ನಮಸ್ತೆ, ನಾನು ದಿನೇಶ್ ಮಂಗಳೂರು, ನಟ, ಕಲಾವಿದ, ರಂಗಭೂಮಿಯಿಂದ ಬಂದವನು.
ಈ ವಿಡಿಯೋದಲ್ಲಿ ನಾವು ನಿಮಗೆ ಸಂಪೂರ್ಣ ವಿಡಿಯೋ ಕ್ಲಿಪ್ಸ್ಗಳನ್ನು ತೋರಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಮ್ಮ ಹೃದಯ ತುಂಬಾ ನೋವು ಮತ್ತು ದುಃಖದಿಂದ ಕೂಡಿದ್ದು, ಪ್ರಸಿದ್ಧ ಕನ್ನಡ ನಟ ದಿನೇಶ್ ಮಂಗಳೂರ ಇಹಲೋಕ ತ್ಯಜಿಸಿದ ಸುದ್ದಿ ನಿಮಗೆ ತಿಳಿಸುತ್ತಿದ್ದೇವೆ. ದಿನೇಶ್ ಮಂಗಳೂರ ಅವರ ವಯಸ್ಸು ಕೇವಲ 55 ವರ್ಷ ಮಾತ್ರ. ಅವರು ಬಹಳ ಕಾಲದಿಂದ ಅಸ್ವಸ್ಥರಾಗಿದ್ದರು ಮತ್ತು ಉಡುಪಿ ಜಿಲ್ಲೆಯ ಕುಂದಾಪುರದಲ್ಲಿರುವ ತಮ್ಮ ಮನೆಯಲ್ಲಿ ತಮ್ಮ ಅಂತಿಮ ಉಸಿರೆಳೆದರು. ಚಿಕಿತ್ಸೆ ಮುಂದುವರಿದಿದ್ದರೂ ಅವರು ಚೇತರಿಸಿಕೊಳ್ಳಲಿಲ್ಲ ಮತ್ತು 2025ರ ಆಗಸ್ಟ್ 25 ಸೋಮವಾರ ಅವರು ಲೋಕವನ್ನು ತ್ಯಜಿಸಿದರು. ರಂಗಭೂಮಿಯಿಂದ ತನ್ನ ಕಲಾ ಪಯಣವನ್ನು ಆರಂಭಿಸಿದ್ದ ದಿನೇಶ್ ಮಂಗಳೂರ ಮೊದಲಿಗೆ ಕಲಾ ನಿರ್ದೇಶಕರಾಗಿ ಹೆಸರು ಗಳಿಸಿದರು. ನಂತರ ನಟನೆಯಲ್ಲಿ ಕಾಲಿಟ್ಟ ಅವರು ಆ ದಿನಗಳು, ಉಳಿದವರು ಕಂಡಂತೆ, ರಾಣ ವಿಕ್ರಮ, ರಿಕ್ಕಿ ಸೇರಿದಂತೆ ಅನೇಕ ಚಿತ್ರಗಳಲ್ಲಿ ಮಿಂಚಿದರು. ವಿಶೇಷವಾಗಿ ಸೂಪರ್ ಹಿಟ್ ಚಲನಚಿತ್ರ ಕೆಜಿಎಫ್ನಲ್ಲಿ ಬಾಂಬೆ ಡಾನ್ ಪಾತ್ರದಲ್ಲಿ ಅವರು ಪ್ರೇಕ್ಷಕರ ಹೃದಯ ಗೆದ್ದುಕೊಂಡಿದ್ದರು. ಅವರ ನಿಧನದ ಸುದ್ದಿ ಕೇವಲ ಚಲನಚಿತ್ರ ಕ್ಷೇತ್ರವನ್ನೇ ಅಲ್ಲ, ಅಭಿಮಾನಿಗಳ ಹೃದಯವನ್ನು ಬೇಸರಗೊಳಿಸಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲೆಡೆ ಅಭಿಮಾನಿಗಳು ಅವರನ್ನು ನೆನೆದು ಕಣ್ಣೀರಿಟ್ಟಿದ್ದಾರೆ. ಆಗಲೇ ನಾವೀಗ ನಿಮಗೆ ತೋರಿಸುತ್ತೇವೆ ದಿನೇಶ್ ಮಂಗಳೂರ ಅವರ ಕೊನೆಯ ಕ್ಷಣಗಳ ಸಂಪೂರ್ಣ ವಿಡಿಯೋ ಕ್ಲಿಪ್ಸ್.
ನಮಸ್ತೆ, ನಾನು ದಿನೇಶ್ ಮಂಗಳೂರು, ನಟ, ಕಲಾವಿದ, ರಂಗಭೂಮಿಯಿಂದ ಬಂದವನು. ಸಮಾಜ, ಸಾಮಾಜಿಕ ವ್ಯವಸ್ಥೆ ಮತ್ತು ಸಿನಿಮಾ.